ಡಿಂಪಲ್ ಕ್ವೀನ್ ರಚಿತಾ ರಾಮ್ ನವರಾತ್ರಿಯಂದೇ ತಮ್ಮ ಅಭಿಮಾನಿಗಳಿಗೆ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಆದರೆ ಈ ಸರ್ಪ್ರೈಸ್ ಕೇವಲ ಸ್ಟೈಲ್ಗೆ ಸಂಬಂಧಪಟ್ಟದ್ದಾ? ದೊಡ್ಡ ಸುದ್ದಿಯ ಸುಳಿವಾ? ನೋಡೋಣ ಬನ್ನಿ. ಇತ್ತೀಚೆಗೆ ಕೂಲಿ ಸಿನಿಮಾದಲ್ಲಿ ನೆಗೆಟಿವ್ ಶೇಡ್ನಲ್ಲೂ ಹೃದಯ ಗೆದ್ದ ರಚಿತಾ ರಾಮ್ ಸದ್ಯ ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಆದರೆ ಸಿನಿಮಾವಿಗಿಂತ ಹೆಚ್ಚು ಸುದ್ದಿಯಲ್ಲಿರುವುದು ಈಗ ಅವರ ವೈಯಕ್ತಿಕ ಜೀವನ. ನವರಾತ್ರಿಯ ಸಂಭ್ರಮದ ವೇಳೆ ರಚಿತಾ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಶೇಷ ಫೋಟೋ ಹಂಚಿಕೊಂಡಿದ್ದಾರೆ. ಅದರಲ್ಲಿ ಅವರು ಮೂಗುತಿ ಹಾಕಿಕೊಂಡು, "ನನ್ನ ಬಹಳ ದಿನಗಳ ಆಸೆ ಇಂದು ಈಡೇರಿದೆ" ಎಂದು ಬರೆದಿದ್ದಾರೆ. ಮೂಗುತಿಯಲ್ಲಿ ಕಾಣಿಸಿಕೊಂಡ ರಚಿತಾ ರಾಮ್ ಲಿಟ್ರಲಿ ಚಂದದ ಮುದ್ದು ಹುಡುಗಿ ಅನ್ನಿಸೋ ಹಾಗೆ ಇದ್ದರು. ಈ ಲುಕ್ ನೋಡಿದ ಅಭಿಮಾನಿಗಳು ಒಂದೇ ಮಾತು, ಡಿಂಪಲ್ ಜೊತೆಗೆ ಮೂಗುತಿ, ಡಬಲ್ ಧಮಾಕ. ಕೆಲವರು ಕಾಮೆಂಟ್ ಮಾಡಿದ್ದಾರೆ, ಮದುವೆಗೆ ಸಿಗ್ನಲ್ ಕೊಟ್ಟಿದ್ರಾ? ಮತ್ತೊಬ್ಬರು ಬರೆದಿದ್ದಾರೆ, ಅಷ್ಟು ಬೇಗನೆ ಶುಭ ಸುದ್ದಿ ಕೊಡ್ತೀರಾ ಅಂತ ಕಾಣ್ತಿದೆ. ಅಂದ್ರೆ ಎಲ್ಲೆಡೆ ಒಂದೇ ಚರ್ಚೆ, ರಚಿತಾ ಮದುವೆಗೆ ರೆಡಿಯಾ? ಸಾಮಾನ್ಯವಾಗಿ ಮೂಗು ಚುಚ್ಚಿಸುವುದು ಮದುವೆಯ ಸಿಗ್ನಲ್ ಅನ್ನೋ ನಂಬಿಕೆಯೂ ಇದೆ. ಹೀಗಾಗಿ ರಚಿತಾ ಅವರ ಫೋಟೋ ನೋಡಿ ಅಭಿಮಾನಿಗಳು ಖಂಡಿತಾ ದೊಡ್ಡ ಸುದ್ದಿ ಬರ್ತಿದೆ ಎಂದು ಊಹಿಸುತ್ತಿದ್ದಾರೆ. ಹೀಗಾದರೆ, ಇದು ಕೇವಲ ಫ್ಯಾಷನ್ ಚೇಂಜ್ ಅಷ್ಟೇನಾ? ಮದುವೆಯ ಸಿಹಿ ಸುದ್ದಿಗೆ ಪ್ರೀ ಅನೌನ್ಸ್ಮೆಂಟ್ನಾ? ಈಗಲೇ ಖಚಿತವಾಗಿಲ್ಲ, ಆದರೆ ಅಭಿಮಾನಿಗಳು ಕುತೂಹಲದಿಂದ ಕಾಯುತ್ತಿದ್ದಾರೆ. ನಿಮಗೆ ಏನನ್ಸುತ್ತೆ? ರಚಿತಾ ರಾಮ್ ಮದುವೆಗೆ ಸುಳಿವು ಕೊಟ್ಟಿದ್ರಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಸಿನಿ ಜಗತ್ತಿನ ಇನ್ನಷ್ಟು ಹಾಟ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆತ್ಬೇಡಿ.